SIDLAGHATTA SAMACHARA ನ್ಯೂಸ್ಗೆ ಸ್ವಾಗತ. ನಾನು ಮಂಜುಳಾ ಕೊಂಡರಾಜನಹಳ್ಳಿ, ಕೋಲಾರ. ಪರಿಸರ ಪ್ರೇಮಿ ದಿವಂಗತ ಸಂತೋಷ್ ಬೆಳ್ಳೂಟಿರವರ ನೆನಪಿನಲ್ಲಿ ಕಾಂಗ್ರೆಸ್ ಮುಖಂಡ ಪುಟ್ಟು ಆಂಜಿನಪ್ಪ ಅವರು ತಮ್ಮ ಎಸ್ಎನ್ ಕ್ರಿಯಾ ಟ್ರಸ್ಟ್ ವತಿಯಿಂದ ಶಿಡ್ಲಘಟ್ಟ ತಾಲೂಕಿನ ಬೆಳ್ಳೂಟಿ ಗೇಟ್ ಬಳಿ ಇರುವ ಶ್ರೀ ಗುಟ್ಟಾಂಜನೇಯ ಸ್ವಾಮಿ ಕಲ್ಯಾಣ ಮಂಟಪದ ಆವರಣದಲ್ಲಿ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಹಾಗೂ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಎಸ್ಎಸ್ಎಲ್ಸಿಯಲ್ಲಿ ಹೆಚ್ಚಿನ ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಎಸ್ಎಸ್ಎಲ್ಸಿಯಲ್ಲಿ ಅತಿ ಹೆಚ್ಚು ಅಂಕ ಪಡೆದ ಐದು ಜನ ವಿದ್ಯಾರ್ಥಿಗಳಿಗೆ laptop, smart watch, college bag ಪ್ರಶಸ್ತಿ ಪತ್ರವನ್ನ ನೀಡಿ ಶಾಲು ಹೊದಿಸಿ ಹಾರ ಹಾಕಿ ಸನ್ಮಾನ ಮಾಡಿದ್ರು. ಇನ್ನುಳಿದ ಸುಮಾರು ಆರುನೂರ ಐವತ್ತಕ್ಕೂ ಹೆಚ್ಚು ವಿದ್ಯಾರ್ಥಿಗಳಿಗೆ ಕಾಲೇಜ್ ಬ್ಯಾಗ್, ಪ್ರೆಷರ್ ಕುಕ್ಕರ್ ಪ್ರಶಸ್ತಿ ಪತ್ರ ನೀಡಿ ಸನ್ಮಾನಿಸಿ ಗೌರವಿಸಿದ್ರು. ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಭಾಗವಹಿಸಿ ಮಾತನಾಡಿದ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಅವರು, ಯಾವುದೇ ಒಂದು ಒಳ್ಳೆಯ ಕೆಲಸ ಮಾಡಲು ಹೋದಂತಹ ಸಂದರ್ಭದಲ್ಲಿ ಗ್ರಾಮೀಣ ಪ್ರದೇಶ ಒಳಗೊಂಡಂತೆ ನಗರಗಳಲ್ಲೂ ಹಲವು ಅಡೆತಡೆಗಳು ಬರುತ್ತವೆ. ನಾವೆಲ್ಲರೂ ಸ್ವಾರ್ಥಿಗಳಾಗಿದ್ದೇವೆ. ಕೇವಲ ನಮ್ಮ ಮನೆ ನಾವು ಚೆನ್ನಾಗಿದ್ರೆ ಸಾಕು ಎಂಬ ಮನೋಭಾವ ಅನೇಕ ಜನರಲ್ಲಿದೆ. ನಾವು ಮಾತ್ರ ಚೆನ್ನಾಗಿದ್ರೆ ಸಾಲದು, ನಮ್ಮ ಊರು, ತಾಲೂಕು, ಜಿಲ್ಲೆ, ರಾಜ್ಯ, ದೇಶ ಚೆನ್ನಾಗಿರ್ಬೇಕು, ನಮ್ಮ ಸುತ್ತಮುತ್ತಲಿನ ಪರಿಸರ ಎಲ್ಲವೂ ಚೆನ್ನಾಗಿರ್ಬೇಕು ಎಂಬ ಮನೋಭಾವ ಬೆಳೆಸಿಕೊಳ್ಳಬೇಕು. ಆ ನಿಟ್ಟಿನಲ್ಲಿ ಬೆಳ್ಳೂಟಿ ಸಂತೋಷ್ ಈ ಭಾಗದಲ್ಲಿ ನಿಸ್ವಾರ್ಥ ಸೇವೆ ಮಾಡಿದ್ದಾರೆ. ಅವರು ಇಂದಿನ ಯುವಕರಿಗೆ ಸ್ಫೂರ್ತಿಯಾಗಬೇಕು ಎಂದರು.
ಸಮಾಜ ಯಾವ ದಿಕ್ಕಿನಲ್ಲಿ ಹೋಗ್ತಾ ಇದೆ ಅಂತ ಹೇಳಿದ್ರೆ ನಾವು ಯಾರು ಊಹಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮೆಲ್ಲರಲ್ಲೂ ಇವತ್ತು ಬರೀ ಸ್ವಾರ್ಥ, ನಾನ್ ಚೆನ್ನಾಗಿರ್ಬೇಕು ಅಂತಕ್ಕಂಥದ್ದು, ನಂತರ ನನ್ನ ಮನೆ ಚೆನ್ನಾಗಿದ್ರೆ ಸಾಕು, ನನ್ನ ಪಕ್ಕದ ಮನೆಯಲ್ಲಿ ಏನಾದ್ರೂ ಆಗ್ಬೋದು, ನನ್ನ ಮುಂದೆ ಇರ್ತಕ್ಕಂಥ ರಸ್ತೆ ಏನಾಗ್ಬೋದು, ನನ್ನ ಊರಲ್ಲಿ ಇರ್ತಕ್ಕಂಥ ಕೆರೆ ಏನಾದ್ರೂ ಆಗ್ಬೋದು, ಅಥವಾ ನನ್ನ ಊರಲ್ಲಿ ಇರ್ತಕ್ಕಂಥ ಶಾಲೆ ಏನಾದ್ರೂ ಆಗ್ಬೋದು, ಅಥವಾ ಮತ್ತೊಂದು ಮಗದೊಂದು, ಇವೆಲ್ಲ ಆಲೋಚನೆಗಳು ಇವತ್ತು ಯಾರಲ್ಲೂ ಇಲ್ಲ. ಯಾರಾದ್ರೂ ಇದನ್ನ ನಾನು ಉತ್ತಮ ಪಡಿಸ್ತೀನಿ ಅಂತ ಹೇಳಿ ಬಂದಂತ ಸಂದರ್ಭದಲ್ಲಿ ಅವ್ರಿಗೆ ಎಲ್ಲಿ ತಿರುಗು ವಿರೋಧ. ಏ ಇಲ್ಲಪ್ಪ, ನನ್ ಮುಂದೆ ಏನು ನನ್ನ ಮನೆ ಮುಂದೆ ಏನು ಮಾಡ್ಬೇಡ, ನನ್ ಮುಂದೆ ಇರೋ ಕಲ್ಲು ಮುಟ್ಬೇಡ, ನನ್ನ ಮನೆ ಮುಂದೆ ಇರೋ ಆ ಏನೋ ತಿಪ್ಪೆ ತೆಗಿಬೇಡ, ಈ ರೀತಿ ನಾನಾ ರೀತಿಯಾದಂತ ಸಮಸ್ಯೆಗಳು ಇವತ್ತು ನಾವು ನಮ್ಮ ಗ್ರಾಮೀಣ ಪ್ರದೇಶದಲ್ಲಿ ಅಥವಾ ನಗರ ಪ್ರದೇಶದಲ್ಲಿ ನಾವು ನೋಡ್ತಾ ಇದ್ದೀವಿ. ಇವತ್ತು ಪ್ರಪಂಚದ ಮೂಲೆ ಮೂಲೆಗಳಲ್ಲಿ ನಾವು ಏನ್ ಆಗ್ತಾ ಇದೆ, ಯಾವ ರೀತಿ ಪ್ರಗತಿ ಆಗಿದೆ, ಯಾವ ರೀತಿ ಅಭಿವೃದ್ಧಿ ಆಗಿದೆ, ಯಾವ ರೀತಿ ಅವರ ಬದುಕಿನ ಗುಣಮಟ್ಟದಲ್ಲಿ ಬದಲಾವಣೆ ಆಗಿದೆ ಅಂತಕ್ಕಂಥದ್ದು ಕೂಡ ನಾವೆಲ್ಲರೂ ಇವತ್ತು ವಿದೇಶಿಗರಿಗೆ ಹೋಗದೇ ಇದ್ರು ಸಹ ನಮ್ಮ ಕೈಯಲ್ಲೇ ಇವತ್ತು, ನಮ್ಮ ಫೋನಲ್ಲೇ ಇವತ್ತು ಯಾವ್ಯಾವ ದೇಶದಲ್ಲಿ ಯಾವ ರೀತಿ ರಸ್ತೆ ಇದೆ, ಯಾವ ರೀತಿ ವ್ಯವಸ್ಥೆ ಇದೆ, ಯಾವ ರೀತಿ ಉದ್ಯೋಗೀಕರಣ ಆಗಿದೆ, ಇವೆಲ್ಲವನ್ನ ನಾವು ನೋಡ್ತೀವಿ, ಕೇಳ್ತೀವಿ, ಖುಷಿ ಪಡ್ತೀವಿ. ಆದ್ರೆ ನಮ್ಮ ದೇಶ ಮಾತ್ರ ಉದ್ಧಾರ ಆಗ್ಬಾರ್ದು, ನಮ್ಮ ಮನೆ ಮಾತ್ರ ಉದ್ಧಾರ ಆಗ್ಬೇಕು, ನಮ್ಮ ಊರು ಉದ್ಧಾರ ಆಗ್ಬಾರ್ದು. ಒಂದು ಮನಸ್ಥಿತಿಯನ್ನ ಇವತ್ತು ನಾವು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಾವಿವತ್ತು ನಾವು ರೂಢಿಸ್ಕೊಂಡ್ಬಿಟ್ಟಿದ್ದೀವಿ. ಯಾರಾದ್ರೂ ಬದಲಾವಣೆ ಮಾಡಕ್ ಬಂದು ಸ್ವಲ್ಪ ಗಟ್ಟಿಯಾಗಿ ನಿಂತು ಏನಾದ್ರೂ ಜೋರ್ ಮಾಡಿ ಒಳ್ಳೆ ಕೆಲಸ ಮಾಡಿದ್ರೆ, ಅದೇ ಏನಾದ್ರೂ ಚುನಾವಣಾ ಜನಪ್ರತಿನಿಧಿ ಆದ್ರೆ, ಚುನಾಯಿತ ಜನಪ್ರತಿನಿಧಿ ಆಗಿದ್ರೆ ನಾಳೆ ಎಲೆಕ್ಷನ್ ಬರ್ತೀರ, ಅವತ್ತು ನೋಡ್ಕೊಳ್ತೀವಿ ಬಿಡು ಅಂತ. ಇಂಥ ಪರಿಸ್ಥಿತಿಯಲ್ಲಿ ಇವತ್ತು ನಾವು ಜನಪ್ರತಿನಿಧಿಗಳಾಗಿ ಇವತ್ತು ಕೆಲಸ ಮಾಡ್ತಕ್ಕಂತ ಒಂದು ಪರಿಸ್ಥಿತಿಯಲ್ಲಿ ಅಥವಾ ಅನಿವಾರ್ಯತೆಯಲ್ಲಿ ನಾವು ಇವತ್ತು ಎಲ್ಲ ಇದ್ದೀವಿ. ನಾವು ಇವತ್ತು ಬಹಳಷ್ಟು ಜನ ನಮ್ಮಲ್ಲೇ ಇರ್ತಕ್ಕಂಥ ಯುವಕರು ಗ್ರಾಮೀಣ ಬದುಕನ್ನ ಬದುಕಿ ಬೆಂಗಳೂರಿನಲ್ಲಿ ಉತ್ತಮ ಭವಿಷ್ಯತ್ತಿಗೆ ಬೆಂಗಳೂರಿಗೆ ಹೋಗಿ ಹೋಗಿರ್ತಕ್ಕಂಥವ್ರು ಅವರೆಲ್ಲ ದೊಡ್ಡ ಮಟ್ಟದಲ್ಲಿ ಕನಸುಗಳನ್ನ ಕಟ್ಕೊಳ್ತಾರೆ. ನಾನು ಊರಿಗೆ ಹೋಗಿ ಏನಾದ್ರೂ ಮಾಡ್ಬೇಕು, ಬೆಂಗಳೂರು ನಗರ ಈ ರೀತಿ ಇದೆ ಅಥವಾ ಮತ್ತೊಂದು ನಗರ ಈ ರೀತಿ ಇದೆ, ನನ್ನ ಊರು ಯಾಕೆ ಈಗ ಆಗ್ಬಾರ್ದು ಅಂತಕ್ಕಂಥ ಕನಸುಗಳನ್ನ ಹೊತ್ಕೊಂಡು ಬಹಳಷ್ಟು ಜನ, ನನ್ನನ್ನು ಒಳಗೊಂಡಂತೆ ಬಹಳಷ್ಟು ಜನ ಆ ರೀತಿ ಆಲೋಚನೆಗಳನ್ನ ಇಟ್ಕೊಂಡು ನಾವು ನಮ್ಮ ಊರುಗಳಿಗೆ ಬರ್ತೀವಿ, ನಮ್ಮ ಊರಲ್ಲಿ ಆ ಬದಲಾವಣೆಯನ್ನ ತರುವಂತ ಪ್ರಯತ್ನ ಮಾಡ್ತೇವೆ. ಆದ್ರೆ ಪ್ರತಿಯೊಂದು ಹಂತದಲ್ಲೂ ಅದಕ್ಕೆ ವಿರೋಧ, ಅದಕ್ಕೆ ಅಸಹಕಾರ, ಮುಂಗಟ್ಟು, ಯಾರು ಅದಕ್ಕೆ ಸಹಾಯ ಮಾಡದೇ ಇರ್ತಕ್ಕಂಥ ಪರಿಸ್ಥಿತಿಗಳನ್ನ ನಾವು ನೋಡ್ತೇವೆ. ಆದ್ರೆ ಸಂತೋಷ್ ನನಗೆ ಪರಿಚಯ ಆಗಿದ್ದು ಬೆಂಗಳೂರಿನಲ್ಲಿ. ಕೃಷ್ಣ ಬೈರೇಗೌಡರ ಬ್ಯಾಟರಾಯನಪುರ ವಿಧಾನಸಭಾ ಕ್ಷೇತ್ರದ ಚುನಾವಣೆ, ಪ್ರಥಮ ಚುನಾವಣೆ ಎರಡು ಸಾವಿರದ ಎಂಟರ ನಂತರ ನನಗೆ ಅಲ್ಲಿ ಅವನು ಸಂತೋಷ್ ಪರಿಚಯ ಆದ. ಆದ್ರೆ ಅವನು ಬೆಂಗಳೂರಿಗೆ ಸೀಮಿತವಾಗದಿರ ತನ್ನ ಊರಿಗೆ ಏನಾದ್ರೂ ಮಾಡಬೇಕು ಅಂತ ಹೇಳಿ ಇವತ್ತು ಊರಿಗೆ ಬಂದು ಇಷ್ಟೆಲ್ಲ ಈಗ ಕೆರೆ ಇರ್ಬೋದು, ಕಲ್ಯಾಣಿ ಇರ್ಬೋದು, ಕಾಲೇಜ್ ಶಾಲೆ ಇರ್ಬೋದು, ಪರಿಸರದ ಬಗ್ಗೆ ಇರ್ಬೋದು, ಒಂದು ಊರಲ್ಲಿ ಇರ್ತಕ್ಕಂಥ ಅಂತರ್ಜಲ ವೃದ್ಧಿ ಮಾಡ್ತಕ್ಕಂಥದ್ದು ಇರ್ಬೋದು, ಇವೆಲ್ಲದರ ಬಗ್ಗೆ ಮೊನ್ನೆ ಅವನು ಕನಸು ಕಂಡಂತ ಲೈಬ್ರರಿಯನ್ನ ನಾವು ಉದ್ಘಾಟನೆ ಮಾಡಿದ್ವಿ. ಇವೆಲ್ಲವನ್ನ ನೋಡಿದಾಗ ಏನು ಬೆಂಗಳೂರಿನಲ್ಲಿ ನಾವು ವ್ಯವಸ್ಥೆಗಳನ್ನ ನೋಡ್ತೀವಿ, ಅದನ್ನ ನಮ್ಮೂರಿನಲ್ಲಿ ಮಾಡಬಾರದು ಯಾಕೆ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಒಬ್ಬ ಸಾಧಾರಣ ಒಬ್ಬ ಗ್ರಾಮ ಪಂಚಾಯತಿ ಸದಸ್ಯನಾಗಿ ಏನೆಲ್ಲ ಉತ್ತಮ ಕೆಲಸಗಳನ್ನ ಮಾಡ್ಬೋದು ಅಂತಕ್ಕಂಥದ್ದನ್ನ ಮಾಡಿ ತೋರಿಸಿರ್ತಕ್ಕಂಥವನು ಯಾರಾದ್ರೂ ಇದ್ರೆ ಬಹುಶಃ ಅದು ಸಂತೋಷ್.
ನಿರಂತರವಾಗಿ ಲವಲವಿಕೆಯಿಂದ ಅವ್ರ ಶ್ರೀಮತಿ ಅವರು ಹೇಳಿದ್ರು ನನ್ನ ಟೈಗರ್ ಅಂತ ಕರಿತಿದ್ದ ಅಂತ. ನಾನು ಬಹಳಷ್ಟು ಅವನಿಗೆ ತಮಾಷೆ ಮಾಡ್ತಿದ್ದೆ. ನಾನು ಅವನಿಗೆ ಅವಾಗ ಅವಾಗ ಬೈತಾ ಇದ್ದೆ, ಬಹಳಷ್ಟು ಬೈತಾ ಇದ್ದೆ. ಆದ್ರೆ ಒಂದಿನ ನಾನು ವೆಂಕಟೇಶ್ ಅವರ ಮನೆಗೆ ಬೀಗರೂಟಕ್ಕೆ ಏನಾದ್ರು ಏನೋ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದೆ ನಾನು. ಅವತ್ತು ನಾನು ಬಲವಂತ ಮಾಡಿ ಅವನು ಕರ್ಕೊಂಡೋಗಿ ಕಲ್ಯಾಣಿಯನ್ನ ತೋರಿಸ್ದ, ಶಾಲೆಯನ್ನ ತೋರಿಸ್ದ. ಅಣ್ಣ ಬಾ ಅಣ್ಣ ನೋಡ್ಬಾ ಅಣ್ಣ ಅಂತ, ಬಾ ಟೈಗರ್ ನೋಡ್ಬಾ ಇದೆಲ್ಲ ಏನೇನು ಮಾಡಿದ್ದೀನಿ ಅಂತ. ಒಂದ್ ರೀತಿ ಸಮಾಜದಲ್ಲಿ ಒಂದು ಆದರ್ಶಪ್ರಾಯವಾದಂತ, ಸಮಾಜ ಪರವಾಗಿ ಒಂದು ಸ್ವಾರ್ಥ ನಿಸ್ವಾರ್ಥವಾದಂತ ಒಂದು ರೀತಿಯಲ್ಲಿ ಸಂತೋಷ್ ತನ್ನ ಬದುಕನ್ನ ಕಟ್ಕೊಂಡಿದ್ದ. ಆದ್ರೆ ನಾವ್ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ ಇಷ್ಟು ಬೇಗ ಭಗವಂತ ಅವರನ್ನ ಕರ್ಕೊಂಡು ಹೋಗ್ತಾನೆ ಅಂತಕ್ಕಂಥದ್ದು ನಾವು ಯಾರು ನಿರೀಕ್ಷೆ ಮಾಡಿರ್ಲಿಲ್ಲ. ಅವನ ಅಗಲಿಕೆ ಅಥವಾ ಅವನ ಸಾವಿನ ಸುದ್ದಿ ಕೇಳಿ ನಮ್ಗೆ ನಂಬಲಿಕ್ಕೆ ಸಾಧ್ಯ ಆಗ್ಲಿಲ್ಲ. ಅದು ಎರಡು ದಿವಸ ಮುಂಚೆ ನನಗೆ ಫೋನಲ್ಲಿ ಅವನು ಮಾತಾಡಿದ್ದ. ಆದ್ರೆ ಇವತ್ತು ನಮ್ಮೊಟ್ಟಿಗೆ ಇಲ್ಲ. ಇವತ್ತು ನಾವು ಬಹಳಷ್ಟು ನೋಡ್ತಾ ಇದ್ದೇವೆ, ಇವತ್ತು ಯಾವ ಕ್ಷಣದಲ್ಲಿ ಯಾರಿಗೆ ಏನಾಗತ್ತೆ ಅಂತಕ್ಕಂಥದ್ದು. ಮೊನ್ನೆ ನೀವು ನೋಡಿದ್ರಿ, ನೀವೆಲ್ಲ ನೋಡಿದ್ರಿ, ವಿಮಾನ ಮೇಲಕ್ಕೆ ಎದ್ದು ಮೂವತ್ತೈದು ಸೆಕೆಂಡ್ಗೆ ಕೆಳಗೆ ಬಿದ್ದೋಯ್ತು. ಇನ್ನೂರ ಮೂವತ್ನಾಲ್ಕು ಜನ ವಿಮಾನದಲ್ಲಿ ಇದ್ದವರೆಲ್ಲ ಈ ಲೋಕ ತ್ಯಜಿಸ್ಬಿಟ್ರು. ಅದರಿಂದ ಇವತ್ತು ನಾವು ಊಹಿಸ್ಕೊಳ್ಳೋದಕ್ಕೆ ಮುಂಚಿತವಾಗೇ ನಾವು ಈ ಪ್ರಪಂಚವನ್ನ ಬಿಡ್ತಕ್ಕಂಥ ಸಂದರ್ಭಗಳು ಇವತ್ತು ನಾವು ನೋಡ್ತಾ ಇದ್ದೀವಿ. ಇಂತಹ ಒಂದು ಸಂದರ್ಭದಲ್ಲಿ ಇವತ್ತು ಸಮಾಜದಲ್ಲಿ ಇಷ್ಟು ಮಹೋನ್ನತವಾದಂತ ಕೆಲಸಗಳನ್ನ ಸಂತೋಷ್ ಅವರು ಮಾಡಿದ್ದಾರೆ. ಇವತ್ತು ಅವರ ನೆನಪಿನಲ್ಲಿ ಇವತ್ತು ಅವರ ಸ್ನೇಹಿತರು ಪುಟ್ಟ ಆಂಜನಪ್ಪನವರು, ಅವ್ರ ಮನೆಯವರು ಮತ್ತೆ ಎಲ್ಲ ಅವರ ಜೊತೆ ಒಡನಾಟ ಇದ್ದಂತ ಎಲ್ಲ ಸ್ನೇಹಿತರುಗಳೆಲ್ಲ ಸೇರಿ ಇವತ್ತು ಒಂದು ಉತ್ತಮವಾದಂತಹ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕಂಥದ್ದು ಇಷ್ಟೇ, ಇವತ್ತು ನಾವೆಲ್ಲರೂ ನಮ್ಮ ಮಕ್ಕಳನ್ನ ವಿದ್ಯಾವಂತರನ್ನಾಗಿ ಮಾಡ್ಬೇಕು ಅಂತ ಹೇಳ್ತೀವಿ. ಮಕ್ಕಳ ಒಂದು ಸಾಧನೆಯನ್ನ ಕೊಂಡಾಡ್ತಕ್ಕಂಥದ್ದು ಮತ್ತು ಆ ಸಾಧನೆಯಿಂದ ಸಂತೋಷ ಮತ್ತು ಖುಷಿ ಪಡ್ತಕ್ಕಂಥದ್ದನ್ನು ನೋಡ್ತೇವೆ. ಮಕ್ಕಳು ಬೆಳೀತಿದ್ದಂಗೆ ಉನ್ನತ ವ್ಯಾಸಂಗ ಮಾಡ್ತಾರೆ. ಆ ಉನ್ನತ ವ್ಯಾಸಂಗ ಮಾಡಿದ ಮೇಲೆ ಆ ಮಕ್ಕಳಿಗೆ ಒಂದು ಗೌರವಯುತವಾದಂತ ಒಂದು ಬದುಕು ಕಟ್ಕೊಳ್ಳಿಕ್ಕೆ ಆ ವಿದ್ಯಾಭ್ಯಾಸಕ್ಕೆ ಅನುಗುಣವಾಗಿ ಉದ್ಯೋಗ ಸಿಗ್ಬೇಕು ಅಂತಕ್ಕಂಥದ್ದು ತಂದೆ ತಾಯಿಗಳ ಬಯಕೆ. ಇವತ್ತು ನಾವೆಲ್ಲರೂ ಗ್ರಾಮೀಣ ಪ್ರದೇಶದಲ್ಲಿ ಕೃಷಿಯನ್ನ ಆಧಾರಿತವಾಗಿ ಬದುಕನ್ನ ಕಟ್ಕೊಂಡಿದ್ದೀವಿ.
ಕೈಗಾರಿಕೆಗಳು ಬರಬೇಕು, ಜೊತೆಗೆ ವ್ಯವಸಾಯವನ್ನ ಮಾಡಬೇಕು, ಎರಡನ್ನೂ ಸರಿದೂಗಿಸಿಕೊಂಡು ಹೋಗಬೇಕಾಗುತ್ತದೆ. ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಡಿಸಿದ ನಂತರ ಅವರಿಗೆ ಶಿಕ್ಷಣಕ್ಕೆ ತಕ್ಕಂತೆ ಕೆಲಸ ಸಿಗಲಿಲ್ಲವೆಂದರೆ ಪುನಃ ವಾಪಸ್ ಬಂದು ವ್ಯವಸಾಯ ಅಥವಾ ಕೂಲಿ ಕೆಲಸ ಮಾಡಿದರೆ ತಂದೆ ತಾಯಿಗೆ ಸಮಾಧಾನವಾಗೋದಿಲ್ಲ. ಮುಂದಿನ ಭವಿಷ್ಯವನ್ನ ದೃಷ್ಟಿಯಲ್ಲಿಟ್ಕೊಂಡು ಕೆಲಸ ಮಾಡಬೇಕು. ಆ ನಿಟ್ಟಿನಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ತಾಲೂಕಿಗೆ ಸುಮಾರು ಇನ್ನೂರು ಕೋಟಿ ವೆಚ್ಚದಲ್ಲಿ ಹೈಟೆಕ್ ರೇಷ್ಮೆ ಮಾರುಕಟ್ಟೆಗೆ ನಿರ್ಮಾಣವಾಗುತ್ತದೆ. ಮುಂದಿನ ತಿಂಗಳಲ್ಲಿ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯ ಅವರು ಬಂದು ಶಂಕುಸ್ಥಾಪನೆ ಮಾಡಲಿದ್ದಾರೆ. ಈಗಾಗಲೇ ಟೆಂಡರ್ ಪ್ರಕ್ರಿಯೆಗಳು ಮುಗಿದಿದೆ.
ರಾಮಸಮುದ್ರದಿಂದ ಶಿಡ್ಲಘಟ್ಟ ನಗರಕ್ಕೆ ಕುಡಿಯುವ ನೀರು ಕಲ್ಪಿಸುವ ಯೋಜನೆ, ಚಿಕ್ಕಬಳ್ಳಾಪುರದಿಂದ ಮುಳಬಾಗಿಲುವರೆಗೆ ಬೈಪಾಸ್ ಚತುಷ್ಪಥ ರಸ್ತೆ, ತಾಲೂಕಿನ ನಲವತ್ತೆಂಟು ಕೆರೆಗಳಿಗೆ ಎಚ್ಎನ್ ವ್ಯಾಲಿ ನೀರು ಹರಿಸುವ ಯೋಜನೆ ಸರ್ಕಾರದ ಬಳಿ ಇದೆ, ಶೀಘ್ರದಲ್ಲೇ ಕಾರ್ಯಗತವಾಗಲಿದೆ ಎಂದು ತಿಳಿಸಿದರು.
ಇವತ್ತು ನಾವು ಮಾತಾಡಿದ್ರೆ ಗಾಂಧಿ ಅವರು ರಾಮರಾಜ್ಯ ಆಗ್ಬೇಕು, ರಾಮರಾಜ್ಯ ಆಗ್ಬೇಕು, ಗ್ರಾಮ ಗ್ರಾಮ ವಿಕಾಸ ಆಗ್ಬೇಕು ಅಂತಕ್ಕಂಥ ಬಹಳ ಬಹಳ ಹೆಸರುಗಳನ್ನ ನಾವೆಲ್ಲ ಬಹಳಷ್ಟು ನಮ್ಮ ಸರ್ಕಾರಗಳಲ್ಲಿ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೀವಿ. ಇವತ್ತು ಸಂತೋಷ್ ಅಂತ ಒಬ್ಬ ವ್ಯಕ್ತಿ, ಬಹುಶಃ ಪ್ರತಿಯೊಂದು ಗ್ರಾಮದಲ್ಲಿ ಒಬ್ಬ ವ್ಯಕ್ತಿ ಹುಟ್ಟು ಬರ್ಲಿ, ಬಹುಶಃ ಅಂತ ಒಬ್ಬ ವ್ಯಕ್ತಿ ಹುಟ್ಟು ಬಂದ್ರೆ ಏನು ಗಾಂಧೀಜಿ ಅವರು ಕಂಡಂತ ಕನಸು ರಾಮರಾಜ್ಯ ಆಗ್ತಕ್ಕಂಥದ್ದಕ್ಕೆ ಸಾಧ್ಯ ಆಗುತ್ತೆ ಅಂತಕ್ಕಂಥ ಮಾತನ್ನ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅವನು ನಿರಂತರವಾಗಿ ನನ್ನ ಮೇಲೆ ಒತ್ತಡ ಹಾಕ್ತಿದ್ದ, ಅಣ್ಣ ಈ ದೇವಸ್ಥಾನದ ಸಮಸ್ಯೆ ಆಗಿದೆ ಅಣ್ಣ, ಈ ರೀತಿ ಜಾಗದ್ದು ಅಂತ ಹೇಳಿ. ನಾವು ಅದಕ್ಕೆ ಇಲ್ಲಿ ಸ್ಥಳೀಯವಾಗಿ ತಹಸೀಲ್ದಾರ್ ಹೇಳಿ ನಮ್ಮ ಮುಸ್ಲಿಂ ಬಾಂಧವರನ್ನು ವಿಶ್ವಾಸ ತಗೊಂಡು, ಎಲ್ಲರನ್ನೂ ವಿಶ್ವಾಸ ತಗೊಂಡು, ಯಾಕಂದ್ರೆ ನಾನು ಎಷ್ಟೋ ಸತಿ ಇಲ್ಲಿ ಮದುವೆ ಕಾರ್ಯಕ್ರಮಗಳಿಗೆ ಬಂದೋಗಿದ್ದೀನಿ, ನನಗೆ ಗೊತ್ತಿದೆ ಈ ದೇವಸ್ಥಾನ ಎಷ್ಟು ಹಳೆಯದು ಅಂತಕ್ಕಂಥದ್ದು ನನಗೆ ಗೊತ್ತಿತ್ತು. ನನಗೆ ಆಶ್ಚರ್ಯ ಆಯ್ತಿದ್ದು, ದಾಖಲೆಗಳು ಸರಿ ಇರಲಿಲ್ಲ. ಅವರೆಲ್ಲರ ಸಹಕಾರದಿಂದ ನಾವು ಸರ್ಕಾರಕ್ಕೆ ಪ್ರಸ್ತಾವನೆ ಕಳಿಸಿ ಅದನ್ನ ಸರಿ ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತಾ ಇದ್ವಿ. ಆದ್ರೆ ಕೆಲವು ರಾಜಕೀಯ ಪಕ್ಷಗಳವರು ಇದರಲ್ಲೂ ರಾಜಕಾರಣ ಮಾಡುವಂತ ಒಂದು ಕೀಳು ಮಟ್ಟದಲ್ಲಿ ಇವತ್ತು ಸಮಾಜವನ್ನ ಒಡಿತಕ್ಕಂಥ ಕೆಲಸನೇ ಅವರ ಧ್ಯೇಯ ಅಂತಕ್ಕಂಥ ರೀತಿಯಲ್ಲಿ ಬಂದು ಇಲ್ಲೆಲ್ಲ ತೀಟೆ ಮಾಡುವಂತ ಪ್ರಯತ್ನ ಮಾಡಿದ್ರು. ನನಗೆ ಹೇಳಿದ್ರು ವೆಂಕಟೇಶ್, ನಾನು ಹೇಳಿದೆ ವೆಂಕಟೇಶ್ ಇರೋ ವಾಸ್ತವಾಂಶ ಹೇಳ್ರಿ ಅವ್ರಿಗೆ ಅಂತೇಳಿ. ಈ ರೀತಿಯಾಗಿ ಇವತ್ತು ಕೇವಲ ರಾಜಕೀಯ ಅಧಿಕಾರ ಒಂದೇ ಸಮಾಜದಲ್ಲಿ ಇವತ್ತು ಜನ ಅಣ್ಣ ತಮ್ಮಂದರಾಗಿ ಎಲ್ಲಾ ಜಾತಿ ಧರ್ಮದವರು ಬದುಕಬೇಕು ಅಂತ ಕನಿಷ್ಠ ಜ್ಞಾನ ಅವರಿಗೆ ಇಲ್ಲ. ಎಲ್ಲಿ ನಾವು ಒಡಕನ್ನ ಮೂಡಿಸ್ಬೋದು ಸಮಾಜದಲ್ಲಿ, ಯಾವ ರೀತಿ ಜಾತಿಗಳಲ್ಲಿ ಒಡಕು ಮೂಡಿಸ್ಬೋದು, ನಾವು ಲಾಭ ಮಾಡ್ಕೋಬಹುದು ರಾಜಕೀಯವಾಗಿ, ಚುನಾವಣೆ ವ್ಯವಸ್ಥೆಯಲ್ಲಿ ನಾವು ಯಾವ ರೀತಿ ಮತ ಗಳಿಸ್ಬೋದು ಅಂತಕ್ಕಂಥದ್ರ ಬಗ್ಗೆನೇ ಗಮನ ಬಿಟ್ರೆ ಇವತ್ತು ಇಂತಹ ಸಮಸ್ಯೆಗಳು ಇವತ್ತು ನಿನ್ನೆ ಮೊನ್ನೆ ಆಗಿರ್ತಕ್ಕಂಥ ಸಮಸ್ಯೆ ಅಲ್ಲ. ಸುಮಾರು ಅರವತ್ತೆಪ್ಪತ್ತು ವರ್ಷಗಳಿಗಿಂತ ಹೆಚ್ಚು ಏನು ವೆಂಕಟೇಶ್ ಅವರು ಎಷ್ಟು ವರ್ಷದ ಸಮಸ್ಯೆ ಇದೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಕಾಂಗ್ರೆಸ್ ಮುಖಂಡರಾದ ಪುಟ್ಟು ಆಂಜಿನಪ್ಪರವರು, ಬಾಲ್ಯದ ಸ್ನೇಹಿತ ಬೆಳ್ಳೂಟಿ ಸಂತೋಷ್ ನನಗೆ ಸ್ಫೂರ್ತಿಯಾಗಿದ್ದಾರೆ. ತಮ್ಮ ಗ್ರಾಮದ ಸರ್ಕಾರಿ ಶಾಲೆ ಅಭಿವೃದ್ಧಿ ಮಾಡಿ ಜೊತೆಗೆ ಸಾವಿರಾರು ಗಿಡಮರಗಳನ್ನು ಬೆಳೆಸುವುದರ ಜೊತೆಗೆ ಅನೇಕ ಸಮಾಜಮುಖಿ ಕೆಲಸಗಳು ಮಾಡುತ್ತಿದ್ರು. ಒಬ್ಬ ಗ್ರಾಮ ಪಂಚಾಯಿತಿ ಸದಸ್ಯ ಎಷ್ಟೆಲ್ಲ ಕೆಲಸ ಮಾಡಬಹುದು ಎಂಬುದನ್ನು ತೋರಿಸಿಕೊಟ್ಟಿದ್ದಾರೆ. ಹಲವು ವರ್ಷಗಳಿಂದ ಮೂಲೆ ಗುಂಪಾಗಿದ್ದ ಗುಟ್ಟಾಂಜನೇಯ ಸ್ವಾಮಿ ದೇವಾಲಯವನ್ನ ಜೀರ್ಣೋದ್ಧಾರ ಮಾಡಿದ ಕೀರ್ತಿ ಅವರಿಗೆ ಸಲ್ಲುತ್ತದೆ. ನನಗೆ ಅತ್ಯಂತ ಆತ್ಮೀಯನಾಗಿದ್ದು ಸ್ನೇಹಿತನಾಗಿದ್ದು ಕಳೆದುಕೊಂಡಿರುವುದು ನನಗೆ ತುಂಬಲಾರದ ನಷ್ಟವಾಗಿದೆ. ಅವರ ಕುಟುಂಬಕ್ಕೆ ನಾವೆಲ್ಲರೂ ಧೈರ್ಯ ತುಂಬುವ ಕೆಲಸ ಮಾಡಬೇಕು. ಹಿಂದೆ ರಾಜ ಮಹಾರಾಜರ ಕಾಲದಲ್ಲಿ ಊರುಗಳಲ್ಲಿ ಕೆರೆ, ಕುಂಟೆ, ಶಾಲೆಗಳು ನಿರ್ಮಿಸಿ ಹೇಗೆ ಆಡಳಿತ ನಡೆಸುತ್ತಿದ್ರೋ ಅದೇ ರೀತಿ ಸಂತೋಷ್ ಸಮಾಜ ಹಾಗೂ ಪ್ರಕೃತಿಯ ಜೊತೆಗೆ ಅಪಾರವಾದ ಕಾಳಜಿಯನ್ನು ಹೊಂದಿದ್ದ ವ್ಯಕ್ತಿಯಾಗಿದ್ದರು ಎಂದರು.
ಗೇಟು, ಈ ಭಾಗದ ಎಲ್ಲ ಹಳ್ಳಿಗಳಿಗೂ ಬಹಳಷ್ಟು ಬಡವರಿಗೆ ಅವಶ್ಯಕತೆ ಇರುವಂತ ಕಲ್ಯಾಣ ಮಂಟಪನ ನಿರ್ಮಾಣ ಮಾಡಿದಂತ ಒಂದು ಪ್ರಾಮಾಣಿಕ ಹೆಜ್ಜೆ ಇಟ್ಟು ಕೆಲಸ ಮಾಡಿದಂತವರು ಸಂತೋಷ್ ಬೆಳ್ಳೂಟಿ. ಆ ಶ್ರೇಯಸ್ ಆ ಕುಟುಂಬಕ್ಕೆ ಸಿಗಬೇಕು. ಬಹಳಷ್ಟು ಶ್ರಮ ಬಿದ್ದು ಕೆಲಸ ಮಾಡ್ತಾ ಇದ್ದ. ನಮ್ಗೆ ಆಶ್ಚರ್ಯ ಆಗ್ತಾ ಇದೆ, ಏನ್ ಇಷ್ಟೊಂದು ಸಮಯ ತಗೊಂತ ಇದೆಯಾ, ನಿಧಾನಕ್ಕೆ ಮಾಡೋಣ, ಇನ್ನ ಬೇಕಾದ ಸಮಯ ಇದೆ ನಮ್ಗೆ, ನಾವು ಕೆಲಸ ಮಾಡ್ಬೋದಲ್ಲ, ಇನ್ನ ಹತ್ತಾರು ವರ್ಷ ಜೀವನ ನಮ್ಗಿದೆ, ಕಟ್ಟೋಣ, ನಿಧಾನ ಕಟ್ಟೋಣ, ಆ ತರ ಬಿಡ್ಬೇಡ ಅಂತಂದ್ರೆ, ಇಲ್ಲ ಮರಿ ನನ್ಗೆ ಅವೆಲ್ಲ ಗೊತ್ತಿಲ್ಲ, ನಾನು ಇದು ಮಾಡ್ಬಿಡ್ಬೇಕು, ನನ್ಗೆ ಮಾಡಿದ್ರೆ ತೃಪ್ತಿ ಅಂತೇಳಿ ಸದಾ ಬಡವರ ಕೆಲಸ, ಸಾರ್ವಜನಿಕರ ಕೆಲಸ ಮಾಡೋದು ನಮ್ಗೆ ತೃಪ್ತಿ ತರ್ತಾ ಇತ್ತು. ಆ ತೃಪ್ತಿ ತುಂಬಾ ದಿನ ನಮ್ಮಗಳ ಜೊತೆ ಇರೋದಕ್ಕೆ ಭಗವಂತ ಅವಕಾಶ ಕೊಡ್ಲಿಲ್ಲ. ಈ ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನ ಮತ್ತೆ ಪಕ್ಕದಲ್ಲಿ ದರ್ಗಾ ಇರೋಂಥದ್ದನ್ನ ನಾವು ನೋಡ್ತಾ ಇದ್ವಿ. ಎರಡೂ ದೇವಸ್ಥಾನಗಳಿಗೂ ನೂರಾರು ವರ್ಷ ಇತಿಹಾಸ ಇದೆ. ಗುಟ್ಟಾಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಬೇಕಾದಂತ ಜಾಗನ ಮಂಜೂರು ಮಾಡುವಂತ ನಿಟ್ಟಿನಲ್ಲಿ, ದರ್ಗಾಕ್ ಬೇಕಾದಂತ ಜಾಗನ ಅವ್ರಿಗೆ ರಿಸರ್ವ್ ಮಾಡುವಂತ ನಿಟ್ಟಿನಲ್ಲಿ ಒಂದು ಪ್ರಾಮಾಣಿಕ ಹೆಜ್ಜೆ ಇಟ್ಟು ನಮ್ಮ ಮಿನಿಸ್ಟರ್ ಸುಧಾಕರ್ ಅಣ್ಣವ್ರು ಹಿಡಿದು ಈ ಒಂದು ಜಾಗನ ಉಳಿಸ್ಕೊಂಡಂತ ಕೀರ್ತಿನೂ ಸಹ ಸಂತೋಷ್ ಬೆಳ್ಳೂಟಿ ಅವರಿಗೆ ಸಿಗ್ತದೆ. ಅದ್ರ ಜೊತೆಗೆ ಕಾಂಗ್ರೆಸ್ ಪಕ್ಷದ ಸಕ್ರಿಯ ಕಾರ್ಯಕರ್ತನಾಗಿ ಕೃಷ್ಣ ಬೈರೇಗೌಡರ ಜೊತೆ ಒಡನಾಡಿಯಾಗಿ ಪ್ರತಿಯೊಬ್ಬರಲ್ಲೂ ಸಹ ಬಹಳ ಲವಲವಿಕೆಯಿಂದ ಒಂದು ಶಕ್ತಿನ ತುಂಬಿಕೊಂಡು, ಪ್ರತಿಯೊಬ್ಬರಲ್ಲೂ ಸಹ ಧೈರ್ಯ ತುಂಬಿಕೊಂಡು ನಮ್ಮನ್ನೆಲ್ಲನೂ ಸಹ ಜೊತೆ ತಗೊಂಡು ಹೋಗ್ತಾ ಇದ್ದಂತ ಸಂತೋಷ ಸ್ಮರಣೆ ಮಾಡುವಂಥದ್ದು ನಮ್ಮ ಸೌಭಾಗ್ಯ. ಅವನು ನಮ್ಗೆ ಆದರ್ಶ, ನಮ್ಮ ಪ್ರೀತಿ, ನಮ್ಮ ಧೈರ್ಯ. ಸೊ ಅಂತ ಸಂತೋಷನ ನೆನಪಿನಲ್ಲಿ ನಾವು ಕಾರ್ಯಕ್ರಮ ಮಾಡಿದ್ವಿ. ಅಣ್ಣನ್ಗೆ ಮನವಿ ಮಾಡ್ಕೊಂಡ್ವಿ. ಅಣ್ಣನೂ ಸಹ ಬಹಳಷ್ಟು ಕೆಲಸ ಇದ್ರು, ಎಲ್ಲನೂ ಸಹ ಬದುಗೊತ್ತಿ ಅವನ ವಿಚಾರದಲ್ಲಿ ಬಂದು ನಮ್ಮ ಜೊತೆ ಎರಡು ಮಾತನಾಡೋದಕ್ಕೆ ಇಲ್ಲಿ ನಿಂತಿರ್ತಾರೆ. ಭವಿಷ್ಯಕ್ಕೆ ತಾವೆಲ್ಲರೂ ಸಹ ಈ ದೇಶದ ಭವಿಷ್ಯ ಏನಂದ್ರೆ ಯುವ ಶಕ್ತಿ ನೀವು, ನಿಮ್ಗೆಲ್ಲ ಒಳ್ಳೇದಾಗ್ಲಿ. ಆ ಮಕ್ಕಳು ನೀವು ಬಂದಿರೋಂಥದ್ದು ನಿಮ್ಮ ಭವಿಷ್ಯದ ಬಗ್ಗೆ ಅಗಾಧವಾದ ಒಂದು ಚಿಂತನೆ ಇಟ್ಕೊಂಡು ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತೇಳಿ ಶುಭ ಹಾರೈಸೋದಕ್ಕೆ ಈ ಕಾರ್ಯಕ್ರಮ. ಅವನ ಅವನ ಇಲ್ಲದೆ ಇರೋದು ನಮಗೆ ಕಾಡ್ತದೆ. ಹಂಗಾಗಿ ಪ್ರತಿ.
ಕಾರ್ಯಕ್ರಮದಲ್ಲಿ ಡ್ಯಾನ್ಸ್ ಮಾಸ್ಟರ್ ಕುಂಬಿಗಾನಹಳ್ಳಿ ನಾಗರಾಜ್ ತಂಡ ಹಾಗೂ ಕಲಾವಿದ ಮುನಿರಾಜ್ ತಂಡದವರಿಂದ ನೃತ್ಯ ಪ್ರದರ್ಶನವನ್ನ ನಡೆಸಿಕೊಟ್ರು. ಕಾರ್ಯಕ್ರಮದಲ್ಲಿ ಕೆಎಂಎಫ್ ಮಾಜಿ ನಿರ್ದೇಶಕ ಆರ್ ಶ್ರೀನಿವಾಸರಾಮಯ್ಯ, ಆನೂರು ಗ್ರಾಮ ಪಂಚಾಯಿತಿ ಸದಸ್ಯೆ ವರಲಕ್ಷ್ಮಿ ಸಂತೋಷ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ಕಾಳನಾಯಕನಹಳ್ಳಿ ಭೀಮೇಶ್, ಗುಡಿಹಳ್ಳಿ ಚಂದ್ರು, ಮುಖಂಡರಾದ ಎಣ್ಣೂರು ಸುಬ್ರಹ್ಮಣಿ, ತಲಕಾಯಲಬೆಟ್ಟ ಅಶ್ವಥ್ ರೆಡ್ಡಿ, ಗೌಡನಹಳ್ಳಿ ಮಂಜುನಾಥ್, ಪೋಸಗಾನದೊಡ್ಡಿ ಮಂಜುನಾಥ್, ಪ್ರಶಾಂತ್, ವಾರಹುಣಸೇನಹಳ್ಳಿ ಮಂಜುನಾಥ್, ತುಮ್ಮನಹಳ್ಳಿ ವೆಂಕಟೇಶ್, ಆನೂರು ದೇವರಾಜ್, ಆನಂದ್ ಮುರಳಿ, ನಟರಾಜ್, ಮಳಮಾಚನಹಳ್ಳಿ ಅಣ್ಣಯ್ಯಪ್ಪ ಸ್ವಾಮಿಗಳು, ಕೆವಿ ಕೃಷ್ಣಪ್ಪ, ಮುನಿರಾಜು, ರಮೇಶ್, ಸಂತೋಷ್, ಬುದಾಳ ವರದರಾಜ್, ರಾಮಾಂಜನೇಯ, ಹಿತ್ತಲಹಳ್ಳಿ ಸುರೇಶ್, ಮಾರೇನಹಳ್ಳಿ ರಾಘವೇಂದ್ರ, ಆದಿಶೇಷ, ಮುನ್ರಾಜ್ C V Nagesh, Shivakumar, Vishwanath, Kalanayakanahalli N Ramesh, Kurubarapete Venkatesh ಸೇರಿದಂತೆ ಎಸ್ಎನ್ ಕ್ರಿಯಾ ಟ್ರಸ್ಟಿನ ಸ್ವಯಂ ಸೇವಕರು ಹಾಗೂ ವಿದ್ಯಾರ್ಥಿಗಳು ಮತ್ತು ಅನೇಕ ಮುಖಂಡರು ಹಾಜರಿದ್ದರು.
ವರದಿ ಮಳಮಾಚನಹಳ್ಳಿ ಗೋವರ್ಧನ್, ಶಿಡ್ಲಘಟ್ಟ.
ನಮಗೆ ಸ್ವಲ್ಪ
ಆಂಜನೇಯ ಸ್ವಾಮಿ ಆಶೀರ್ವಾದ ಮಾಡಲಿ.
ಸ್ವಾಮಿಗಳೇ ಸ್ವಾಮಿಗಳೇ.
ಸಂತೋಷ್ ಬೆಳ್ಳುಟ್ಟಿ ಅವ್ರು ನಿಮ್ಮ ಬೆನ್ನಿಗೆ ನಿಂತ್ಕೊಂಡು ನಿಮ್ಮ ಕನಸುಗಳು ನನಸು ಮಾಡಿ.
ಮಾಡ್ಲಿ. ನಮ್ಮ ಯಜಮಾನ್ ಸೀಟ್ ಕೊಡ್ಸಿ, ನಮ್ಮ ಯಜಮಾನ್ ಗೆಲ್ಸ್ಕೊಂಡ್ ಬರ್ತೀವಿ. ಏಣ ನಿಮ್ಮ ಆಶೀರ್ವಾದ ಎಲ್ಲ ನಮ್ಮ ಯಜಮಾನ್ರಿಗೆ ಇರ್ಲಿ.
ಖುಷಿ ಆಗ್ತಿದೆ. ನಾನು ನಮ್ಮ ಕುಟುಂಬದ ವತಿಯಿಂದ ಪುಟ್ಟಣ್ಣವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಆ, ಸುಧಾಕರ್ ಸರ್ ಅವ್ರನ್ನ ಯಾವಾಗಲೂ ಅವರು ಟೈಗರ್ ಟೈಗರ್ ಅಂತ ಕರಿತಿದ್ರು. ಅವರು ಕೂಡ ನಾನು ಅವರು ವರ್ಷದ ಪುಣ್ಯ ಸ್ಮರಣೆಗೆ ಮತ್ತೆ ನಮ್ಮೂರಲ್ಲಿ ಅರಿವು ಕೇಂದ್ರ ಉದ್ಘಾಟನೆ ಕಾರ್ಯಕ್ರಮಕ್ಕೆ ಮತ್ತೆ ಇದಕ್ಕೂ ಕೂಡ ಮುಖ್ಯ ಅತಿಥಿಗಳಾಗಿ ಬಂದಿದ್ದಾರೆ. ಅವ್ರು ಎಷ್ಟೇ ಬ್ಯುಸಿ ಶೆಡ್ಯೂಲ್ ಇದ್ರೂ ಕೂಡ ನಮ್ಮ ಮನೆಯವರನ್ನ ಅಭಿಮಾನಕ್ಕೆ ಮತ್ತೆ ಪುಟ್ಟಣ್ಣವ್ರನ್ನ ಅಭಿಮಾನಕ್ಕೆ ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವ್ರಿಗೂ ಕೂಡ ನಾನು ನಮ್ಮ ಮಕ್ಕಳ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀನಿ. ಸಮಾಜದಲ್ಲಿ ತುಂಬಾ ಜನ ಇರ್ತಾರೆ, ಆದ್ರೆ ಅವ್ರ ಗುಣಗಳನ್ನ ಗುರುತಿಸಿ ಪ್ರಶಂಸೋದು ಮತ್ತೆ ಮೆಚ್ಚಿಸುವಂತ ಕಾರ್ಯಕ್ರಮಗಳು ಆಗ್ಬೇಕು. ಆಗ್ಲೇ ಗೊತ್ತಾಗೋದು ನಮ್ಮಲ್ಲೂ ಕೂಡ ಇಂಥ ನಾಯಕರು ಇರ್ತಾರೆ ಅಂತ. ಅಂತ ಕೆಲಸನ ಪುಟ್ಟಣ್ಣ ಅವ್ರು ಮಾಡ್ತಿದ್ದಾರೆ. ಅವರಿಬ್ರು ಬಾಲ್ಯ ಸ್ನೇಹಿತರು, ಒಂದೇ ಕಡೆ ಓದ್ಕೊಂಡು ಹೀಗೆ ಎಲ್ಲ ಜೀವನ. ನಮ್ಮಿಂದ ಏನಾದ್ರು ಸಮಾಜಕ್ಕೆ, ಆ, ಸಮಾಜ ಕೆಲಸಗಳಾಗ್ಬೇಕು, ಏನಾದ್ರು ಕೊಡುಗೆ ನೀಡಬೇಕು ಅಂತ ಕಳೆದ ಹತ್ತು ವರ್ಷಗಳಿಂದ ಈ ಭಾಗದಲ್ಲಿ ಸಮಾಜ ಸೇವೆಯನ್ನ ಮಾಡ್ಕೊಂಡು ಬರ್ತಿರ್ತಕ್ಕಂತಿದ್ದಾರೆ. ಅದರಲ್ಲಿ ಈ ಹೆಲ್ತ್ ಕ್ಯಾಂಪ್ಸು ಮತ್ತೆ ಈ ಪ್ರತಿಭಾ ಪುರಸ್ಕಾರಗಳು, ದೇವಸ್ಥಾನದ ಜೀರ್ಣೋದ್ಧಾರಗಳ ಕಾರ್ಯಕ್ರಮಗಳನ್ನ ನೀವು ನೋಡೇ ಇರ್ತೀರ ಸತತ ಹತ್ತು ವರ್ಷಗಳಿಂದ. ನಮ್ಮೂರಲ್ಲಂತೂ ನಮ್ಮ ಮನೆಯವ್ರು ಮಾಡಿರೋಂಥ ಕೆಲಸಗಳು ಎಲ್ಲರ ಬಾಯಲ್ಲೂ ಗುಣಗಾನ. ಆದ್ರೆ ದೇವ್ರು ಒಂದು ಅವಕಾಶ ಕೊಡ್ಬೇಕಿತ್ತು, ಇನ್ನ ಉನ್ನತ ಮಟ್ಟಕ್ಕೆ ಹೋಗ್ತಿತ್ತು. ನಮ್ಮೂರ್ ಪಂಚಾಯಿತಿ, ನಮ್ಮೂರ್ ಗ್ರಾಮ ಈ ತಾಲೂಕಲ್ಲೇ ಒಂದು ಮಾದರಿ ಗ್ರಾಮ ಆಗ್ತಿತ್ತು. ದುರದೃಷ್ಟವಶ ಅವ್ರನ್ನ ಕಳ್ಕೊಂಡು ನಾವು ವರ್ಷ ಹದಿನೈದು ತಿಂಗಳಾಗೋಯ್ತು. ಆ ನೋವು ನಮ್ಮನ್ನು ನಿರಂತರವಾಗಿ ಕಾಡ್ತಾ ಇರುತ್ತೆ. ಆ, ಇಲ್ಲಿ ಬಂದಿರ್ತಕ್ಕಂಥ ಈ ಸಾಲಿನ ಹತ್ತನೇ ತರಗತಿಯಲ್ಲಿ.